ನಮಸ್ಕಾರಗಳು. ನಮಸ್ಕಾರ. ನೀವು ನೋಡ್ತಿದ್ದೀರಲ್ವ, ಇದು ಯಾವುದೇ ಪ್ರಯಾಗ್ರಾಜ್ ಅಲ್ಲ, ಇದು ನಮ್ಮ ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕಿನಲ್ಲಿ ಬರ್ತಕ್ಕಂಥ ತ್ರಿವೇಣಿ ಸಂಗಮ, ಹೇಮಾವತಿ ಕಾವೇರಿ ಲಕ್ಷ್ಮಣ ತೀರ್ಥ ಸಂಗಮ. ಬೆಳಗ್ಗೆ 8:30 ಆಗಿದೆ. ಆದರೂ ಕೂಡ ಸೂರ್ಯನ ಬೆಳಕನ್ನು ಬಿಡ್ತಾ ಇಲ್ಲ. ಈ ಮೋಡ ಇಬ್ಬನಿ ಏನು ಕಾಣ್ತಾ ಇದೆ, ಗಾಳಿ ಇದಕ್ಕೆ ಹಾಗೆ ಹೊಗೆ ಥರ ಬರ್ತಾ ಇದೆ ನದಿಯ ಮೇಲ್ಗಡೆಯಿಂದ. ನೋಡ್ತಾ ಇರ್ಬೋದು ಇಲ್ಲಿ ಹೆಂಗೆ ಹೋಗ್ತಾ ಇದೆ ಅಂತಂದರೆ ಹೊಗೆ ಥರ ಹೋಗ್ತಾ ಇದೆ ಪಾಗ್. ಆ ಇಬ್ಬನಿ ಹನಿಗಳು ಯಾವ ಥರ ಹೋಗ್ತಾ ಇದ್ದಾವೆ ಅಂತಂದರೆ ಹವೆ ಥರ ಹೋಗ್ತಾ ಇದೆ. ನೋಡೋಕ್ಕೆ ಚಂದ ಕಣ್ರಿ. ಬನ್ನಿ, ಸಾಧ್ಯವಾದರೆ ಈ ಕಡೆ ಬೆಳಗಿನ ಜಾವ ಬನ್ನಿ, ತ್ರಿವೇಣಿ ಸಂಗಮ ಕಣ್ತುಂಬವಾಗಿ ನೋಡ್ಕೋಬೋದು. ಎತ್ತ ನೋಡಿದಷ್ಟ 8:30 ಆದರೂ ಕೂಡ ಈ ಥರ ಕಾಣ್ತಾ ಇದೆ ದೇವಸ್ಥಾನ ಆವರಣ, ನದಿ ತಟ ಇವೆಲ್ಲ ಈ ಥರ ಕಾಣ್ತಾ ಇದೆ. ಸೂರ್ಯನ ಕಾಣಕ್ಕೆ ಬಿಡ್ತಾ ಇಲ್ಲ ಈ ಮೋಡ. ಸೂರ್ಯನ ಬೆಳಕು ಕೂಡ ಬರಲಿಕ್ಕೆ ಹರಸಾಹಸ ಪಡ್ತಾ ಇದೆ ಈ ಒಂದು ಮಂಜು ಹನಿಗಳ ಮಧ್ಯೆ. ಸುಂದರವಾಗಿದೆ ತಾಣ. ಸಾಧ್ಯವಾದರೆ ಎಲ್ಲ ಪ್ರೇಕ್ಷಕರು, ವೀಕ್ಷಕರು ಈ ಕ್ಷೇತ್ರಕ್ಕೆ ಬರ್ಬೋದು. ಅದೇ ರೀತಿ ಈಗ ತ್ರಿವೇಣಿ ಸಂಗಮದಲ್ಲಿ ಮಿಂದು ಶ್ರೀ ಮಲೆ ಮಹದೇಶ್ವರ ಸ್ವಾಮಿ, ಸಂಗಮೇಶ್ವರ ಮತ್ತು ಕಾಮಾಕ್ಷಮ್ಮ ಸ್ವಾಮಿ ದರ್ಶನನೂ ಕೂಡ ಪಡಿಬೋದಾಗಿದೆ. ಒಂದು ವಿಶೇಷ ಕ್ಷೇತ್ರ ಆಗಿದೆ. ದಕ್ಷಿಣ ಭಾರತದಲ್ಲೇ ಮೂರು ನದಿಗಳು ಪ್ರತ್ಯೇಕವಾಗಿ ಸಂಗಮವಾಗದಂತಿದ್ದರೆ ಇದೊಂದೇ ಕ್ಷೇತ್ರ ಅಂತ ಹೇಳ್ಬೋದು. ಇಲ್ಲಿ ಯಾವುದೇ ನದಿ ಗುಪ್ತಗಾಮಿನಿಗಳು ಕಾಣೋದಿಲ್ಲ, ಯಾವುದೇ ಗುಪ್ತಗಾಮಿನಿ ಆಗೋದಿಲ್ಲ. ಬೆಳಗ್ಗೆ ಬಂದರೆ ಇದು ಈ ಥರ ವಾತಾವರಣ ನಿರ್ಮಾಣ ಆಗಿರ್ತದೆ ಪ್ರಕೃತಿಯಲ್ಲಿ. ಸಾಯಂಕಾಲ ಬಂದರೆ ಅಗೇನ್ ಇದೇ ಥರ ಸೂರ್ಯ ಅಸ್ತ ಆಗೋದು ಕೂಡ ಒಂದು ಬಂಗಾರವನ್ನು ಚೆಲ್ಲಿ, ಮೋಡದ ತುಂಬ ಬಂಗಾರವನ್ನು ಚೆಲ್ಲಿದೇನೋ ಅಂತ ಕಾಣ್ತಾ ಇರ್ತದೆ. ಬನ್ನಿ ಸಾಧ್ಯವಾದರೆ, ಮಂಡ್ಯ ಜಿಲ್ಲೆ KR ಪೇಟೆ ತಾಲೂಕು.